Hello friends, P E's ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಸಮೋಸ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡಾಕತ್ತೇನೆ. ಆದರೆ ಹೊರಗಡೆ ಸಿಗುವ ಸಮೋಸ ಡೀಪ್ ಫ್ರೈ ಮಾಡಿದಿರ್ತೈತಿ ಮತ್ತು ಮೈದಾದಿಂದ ಮಾಡಿದಿರ್ತೈತಿ. ಆದರೆ ನಾನಿವತ್ತು ತೋರಿಸೋ ಸಮೋಸ ರೆಸಿಪಿ ಇದನ್ನು ಡೀಪ್ ಫ್ರೈನೂ ಮಾಡಿಲ್ಲ ಮತ್ತು ಮೈದಾನೂ ಯೂಸ್ ಮಾಡಿಲ್ಲ. ಮಸ್ತ್ ಕ್ರಿಸ್ಪಿಯಾಗಿರೋ ಸಮೋಸಾನ ಡೀಪ್ ಫ್ರೈ ಮಾಡ್ಲಾರ್ದನ ಮತ್ತು ಮೈದಾ ಯೂಸ್ ಮಾಡ್ಲಾರ್ದನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ಭಾಳ ಕ್ರಿಸ್ಪಿಯಾಗಿರ್ತೈತಿ ಮತ್ತು ಅಷ್ಟೇ ಟೇಸ್ಟಿಯಾಗಿರ್ತೈತಿ. ನಾನಿಲ್ಲೇ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಳಕತ್ತೇನೆ. ಅಳತೆಗೆ ನೀವು ಲೋಟ, ಕಪ್ಪು ಏನು ಬೇಕಾದರೂ ತೊಗೋಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಇದು ನೀರು ಕುದಿ ಬಂದಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡೇನಿ. ನಾನಿವತ್ತು ಮೈದಾ ಯೂಸ್ ಮಾಡತ್ತಿಲ್ಲ, ರವಾದಿಂದ ಇವತ್ತು ಸಮೋಸ ಮಾಡಕತ್ತೇನಿ. ರ ನೀರು ಕುದಿ ಬಂದಮೇಲೆ ರವೆ ಈ ಥರ ಹಾಕ್ಕೊಂತ ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತ ಹೋದಂಗೆ ಹೋದಂಗೆ ಇದು ಗಟ್ಟಿ ಆಗ್ತೈತಿ. ಇದು ಗಟ್ಟಿ ಆಗೋ ಮಟ್ಟ ಇದನ್ನು ಚಲೋ ತಂಗೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ ನೋಡಿರಿ ಈ ರೀತಿ ಗಟ್ಟಿ ಆಗ್ತೈತಿ ಇದು. ಆಮೇಲೆ ಇದು ತಳ ಬಿಡೋಕೆ ಸ್ಟಾರ್ಟ್ ಮಾಡ್ತೈತಿ. ಅಲ್ಲಿ ಮಟ್ಟ ಇದನ್ನು ಈ ರೀತಿ ಚಲೋ ತಂಗೆ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಇದು ಇಷ್ಟು ಗಟ್ಟಿ ಆತ್ಪ ಅಂತಂದ್ರೆ ಈಗ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಇದು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನಾನಿಲ್ಲಿ ಒಂದು ಸೈಡ ಈಗ ಸಮೋಸ ಫಿಲ್ಲಿಂಗ್ ಮಾಡ್ಕೊಳಕತ್ತೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆನ ಕಾಯಕ್ಕಿಟ್ಟು, ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ಕಾಳು ಹಾಕೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿ ಒಂದು ಸ್ವಲ್ಪ ಈ ರೀತಿ ಕೈಯಾಡಿಸಿ. ನಾನಿಲ್ಲಿ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಇದು ಲೈಟಾಗಿ ಕಲರ್ ಚೇಂಜ್ ಆಗೋ ಮಟ್ಟ ಇದನ್ನು ಈ ರೀತಿ ಹುರ್ಕೊತ ಇರಬೇಕು. ಈ ರೀತಿ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊಳ್ಳಂತ ನಾನು ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಆಮ್ಚೂರು ಪೌಡ್ರು, ಸ್ವಲ್ಪ ಚಾಟ್ ಮಸಾಲ ಹಾಕಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ನೀರು ಹಾಕಿ ಇದು ಮಸಾಲೆ ಸ್ವಲ್ಪ ಚಲೋ ತಂಗೆ ಫ್ರೈ ಆಗೋ ಮಟ್ಟ ಈ ರೀತಿ ಒಂದು ಎರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನು ಒಂದು ಎರಡು ಆಲೂಗಡ್ಡಿನ ಕುದಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಆ ಸ್ಮ್ಯಾಶ್ ಮಾಡಿದ ಆಲೂಗಡ್ಡಿನ ಈಗ ಇದಕ್ಕೆ ಹಾಕೋತೇನೆ. ಆಲೂಗಡ್ಡೆ ಹಾಕೊಂಡ್ಮೇಲೆ ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ನಾನು ಒಂದು ಸ್ವಲ್ಪ ಬಟಾಣಿ ಹಾಕ್ಕೊಂಡೇನಿ. ಇದಕ್ಕೆ ನೀವು ಬೇಕಂದ್ರೆ ಯಾವ್ದು ವೆಜಿಟೇಬಲ್ಸ್ ಬೇಕಂದ್ರೂ ಹಾಕೋಬೋದು, ಬೀನ್ಸ್, ಕ್ಯಾರೆಟ್. ನಾನಿಲ್ಲಿ ಬರೀ ಒಂದು ಸ್ವಲ್ಪ ಹಸಿ ಬಟಾಣಿ ಹಾಕ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಹೋಗಬೇಕು.
ಈ ರೀತಿ ಸ್ಮ್ಯಾಶ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಹೋದಂಗೆ ಈ ರೀತಿ ಗಟ್ಟಿ ಆಗ್ತೈತಿ. ಇಷ್ಟಾದರೆ ಇದು ನಮ್ಮ ಸಮೋಸ ಫಿಲ್ಲಿಂಗ್ ರೆಡಿ ಆಯ್ತು. ಈಗ ಇದನ್ನು ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಡಬೇಕು. ಈಗ ಒಂದು ಅರ್ಧ ಗಂಟೆ ಆದಮೇಲೆ ಇದು ನಾವು ರೆಡಿ ಮಾಡ್ಕೊಂಡಿರುವಂಥ ರವೆ ಈಗ ಇದು ತಣ್ಣಗಾಗೈತಿ ನೋಡಿರಿ, ಇದು ಗಟ್ಟಿನೂ ಆಗೈತಿ. ಈಗ ಸೇಮ್ ಇದು ಹಿಟ್ಟುಗತೆನ ಕಾಣಿಸ್ತೈತಿ, ರವೆ ಅನ್ಸಂಗೇನ ಇಲ್ಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಈ ರೀತಿ ನಾದ್ಕೊಂತ ಹೋಗ್ಬೇಕು. ಅಂದರೆ ಇದು ಈಗ ಡ್ರೈ ಇರ್ತೈತಲ್ಲ ಸ್ವಲ್ಪ, ಇದು ನಾವು ಈ ರೀತಿ ನಾದಿದಂಗೆ ಚಲೋ ತಂಗೆ ಗಟ್ಟಿ ಆಗ್ತೈತಿ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಈ ರೀತಿ ಚಲೋ ತಂಗೆ ಒತ್ತಿ ನಾದ್ಕೋಬೇಕು. ನೋಡಿರಿ, ಈ ಈ ರೀತಿ ನಾದ್ಕೊಂಡ್ಮೇಲೆ ಇದು ನಮಗೆ ನೋಡೋಕೆ ರವೆ ಅನ್ಸಂಗೇನಿಲ್ಲ, ಹಿಟ್ಟುಗತೆನೇ ಕಾಣಿಸ್ತೈತಿ. ಈ ರೀತಿ ಸಮೋಸ ಮಾಡಿದ್ರೆ ಭಾರಿ ಕ್ರಿಸ್ಪಿ ಆಗ್ತಾವು ಮತ್ತು ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಅಷ್ಟೊತ್ತಿಗಂದ್ರೆ ಈಗ ನಮ್ದು ಆಲೂಗಡ್ಡಿನ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೆ. ಈಗ ಇದು ತಣ್ಣಗಾಗೈತಿ. ಇದನ್ನು ಈ ರೀತಿ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಈಗ ನಾವು ಯಾವ ಸೈಜಿಗೆ ಸಮೋಸ ಮಾಡ್ತೇವಲ್ಲ ಆ ಸೈಜಿಗೆ ಈ ರೀತಿ ನಾನು ಆಲೂಗಡ್ಡಿದ ಉಳ್ಳಿ ಮಾಡ್ಕೊಂಡು ಈ ರೀತಿ ರೌಂಡಾಗಿ ಮಾಡಿ ಇಟ್ಕೋತೇನೆ. ನಾ ಇಷ್ಟು ಆಲೂಗಡ್ಡೆನೂ ಇದೇ ಥರ ಮಾಡಿ ಇಟ್ಕೊಂಡೇನಿ. ಈಗ ನಾನು ನಾದಿ ಇಟ್ಕೊಂಡಿರುತ್ತ ರವಾನ ತೊಗೊಂಡು ಅದಕ್ಕೆ ಸ್ವಲ್ಪ ನಾವು ಯಾವ ಸೈಜಿಗೆ ಸಮೋಸ ಮಾಡ್ತೇವಲ್ಲ, ನಾನು ಇದನ್ನು ಇವತ್ತು ಸಮೋಸ ಅಂದರೆ ಸಮೋಸ ಶೇಪ್ನಾಗ ಇರಂಗಿಲ್ಲ, ಇದು ರೌಂಡ್ ಶೇಪ್ನಾಗ ಇರ್ತೈತಿ. ಯಾಕಂದರೆ ನಾನು ಇದನ್ನು ಡೀಪ್ ಫ್ರೈ ಮಾಡಕತ್ತಿಲ್ಲ. ನಾವು ನಾದಿ ಇಟ್ಕೊಂಡಿರುವಂಥ ರವಾದ ಹಿಟ್ಟು ತೊಗೊಂಡು ಈ ರೀತಿ ಉಳ್ಳಿ ಮಾಡ್ಕೊಂಡು ಇದನ್ನ ಈ ರೀತಿ ಚಲೋ ತಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈಸಿಯಾಗಿ ಸ್ಪ್ರೆಡ್ ಆಗ್ತೈತಿ ಇದು, ಯಾಕಂದರೆ ಇದು ರವೆ ಜಿಗಿಟಿರ್ತೈತಲ್ಲ, ಸೊ ಈಸಿಯಾಗಿ ಈ ರೀತಿ ಸ್ಟ್ರೆಚ್ ಆಗ್ತೈತಿ. ಕೈ ಒಳಗನ ಈ ರೀತಿ ಇದನ್ನು ಚಲೋ ತಂಗೆ ಸ್ಪ್ರೆಡ್ ಮಾಡಿಕೊಂಡು ನಾವು ರೌಂಡ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡಿನ ಇದ್ರೊಳಗೆ ಈ ರೀತಿ ಈಸಿಯಾಗಿ ತುಂಬೋದು. ನೋಡಿರಿ, ಈ ಸಮೋಸದಾಗ ಲಟ್ಸೋದು ಅವಶ್ಯಕತೆನೇ ಇಲ್ಲ, ಈ ರೀತಿ ಕೈ ಒಳಗನ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ತುಂಬಿದಾದ್ಮೇಲೆ ನಡಕ್ಕೆ ಎಲ್ಲರೇ ಸ್ವಲ್ಪ ಇದು ರವೆ ಬಿಟ್ಕೊಂಡೈತಪ್ಪ ಅಂತಂದ್ರೆ ಸ್ವಲ್ಪ ರವೆ ತೊಗೊಂಡು ಈ ರೀತಿ ಪ್ಯಾಚ್ ಮಾಡ್ಕೊಂಡ್ರೆ ಆತು. ನೋಡಿರಿ, ಈ ರೀತಿ ಈಸಿಯಾಗಿ ರೌಂಡ್ ಶೇಪ್ನಾಗ ಶೇಪ್ನಾಗ ಸಮೋಸ ಚೇಂಜ್ ಆಗ್ಬೋದು, ಅದರ ಟೇಸ್ಟ್ನಾಗ ಏನೂ ಚೇಂಜ್ ಆಗಂಗಿಲ್ಲ, ಕ್ರಿಸ್ಪಿ ಒಳಗೆ ಏನೂ ಚೇಂಜ್ ಆಗಂಗಿಲ್ಲ, ಅಷ್ಟು ಟೇಸ್ಟಿ ಆಗಿರ್ತೈತಿ, ಅಷ್ಟು ಕ್ರಿಸ್ಪಿ ಆಗಿರ್ತೈತಿ. ಈ ರೀತಿ ನಾವು ಈಸಿಯಾಗಿ ಮಾಡ್ಕೋಬೋದು. ನಾವು ಯಾವುದು ಜಾಸ್ತಿ ಮಸಾಲೆನೂ ಆ್ಯಡ್ ಮಾಡಿಲ್ಲ ಇದಕ್ಕೆ, ಎಲ್ಲರ ಅಡುಗೆ ಮನೆಯೊಳಗಿರುವಂಥ ಸಿಂಪಲ್ ಮಸಾಲೆನೂ ಇದಕ್ಕೆ ಹಾಕೇವಿ. ಸೊ ಭಾಳ ಟೇಸ್ಟಿ ಆಗಿರ್ತೈತಿ ಇದು. ನಾನು ಇದೇ ರೀತಿ ಇಷ್ಟೂ ರೆಡಿ ಮಾಡಿ ಇಟ್ಕೊಂಡೇನೀಗ. ಈಗ ಇದನ್ನು ನಾನು ಡೀಪ್ ಫ್ರೈ ಮಾಡತ್ತಿಲ್ಲ, ಅದಕ್ಕೆ ನಾನು ಇದನ್ನು ಪಡ್ಡು ಹಂಚಿರ್ತೈತಲ್ಲ, ಪಡ್ಡಿನ ಹಂಚಿನಾಗ ಇವತ್ತು ಇದನ್ನು ನಾನು ಬೇಯಿಸಾಕತ್ತೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗನ ಇದನ್ನು ಕ್ರಿಸ್ಪಿ ಆಗೋ ಮಟ್ಟ ಬೆಂದಿಸ್ಬೇಕು.
ಫ್ಲೇಮ್ನ ಮೀಡಿಯಮ್ನಾಗನ ಇಟ್ಟು ಇದನ್ನ ಚಲೋ ತಂಗೆ ಆ ಕಡೆ ಈ ಕಡೆ ರೌಂಡಾಗಿ ಎಲ್ಲ ಕಡೆ ಹೊಳ್ಳಾಡ್ಸ್ಕೊಂತ ಕ್ರಿಸ್ಪಿ ಆಗೋ ಮಟ್ಟ ಇದನ್ನು ಬೆಂದಿಸ್ಬೇಕು. ಈಸಿಯಾಗಿ ಮಾಡ್ಬೋದು ಇದು ಸಮೋಸ. ಈ ರೀತಿ ಕಲರ್ ಚೇಂಜ್ ಆಗೋ ಮಟ್ಟ ಎಲ್ಲ ಕಡೆ ರೌಂಡಾಗಿ ಬೆನ್ಸಿ ತಗೊಂಡ್ರೆ ನಮ್ದು ಸಮೋಸ ರೆಡಿ ಐತೆ. ಈಗ ನಾನು ನಿಮ್ಗೆ ತೋರಿಸ್ತೀನಿ ಈಗ ಇದು ಎಷ್ಟು ಕ್ರಿಸ್ಪಿ ಆಗೈತೆ ಅಂತ ಹೇಳಿ. ಈಗ ಸೌಂಡ್ ಕೇಳಿದ್ರೇ ನಿಮಗೆ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗೈತಂತ. ಒಂದು ಅರ್ಧ ಗಂಟೆವರೆಗೂ ಇದೇ ಥರ ಕ್ರಿಸ್ಪಿ ಆಗಿರ್ತೈತಿ. ಸೊ ಬಿಸಿ ಬಿಸಿ ಇದ್ದಾಗನ ಸರ್ವ್ ಮಾಡಿಬಿಡ್ಬೇಕು. ನೋಡಿರಿ, ಈ ಸಮೋಸ ಮಾಡೋಕ್ಕೆ ನಾನು ಮೈದಾನೂ ಯೂಸ್ ಮಾಡಿಲ್ಲ ಮತ್ತು ಡೀಪ್ ಫ್ರೈನೂ ಮಾಡಿಲ್ಲ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಮಾತ್ರ ಉಪಯೋಗ ಮಾಡೀನಿ. ಇದು ಎಷ್ಟು ಟೇಸ್ಟಿಯಾಗಿರ್ತೈತೆ ಅಂತ ನಾ ಹೇಳೋದಕ್ಕಿಂತ ಒಂದು ಸರಿ ನೀವು ಈ ರೆಸಿಪಿನ ಟ್ರೈ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಇದೆಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಎಷ್ಟು ಕ್ರಿಸ್ಪಿಯಾಗಿರ್ತೈತಿ ಮತ್ತು ಮಾಡೋದು ಎಷ್ಟು ಸಿಂಪಲ್ ಆಗೈತೆ ಅಂತ ಹೇಳಿ. ಸೊ ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.